ನಂದಿನಿ ಭಾಗ ಹತ್ತರಲ್ಲಿ ಕಥೆಯನ್ನ ಮುಂದುವರಿಸೋಣ. ಮೊದಲ ಬಾರಿ ನಂದು ಎಂದು ಕರೆದ ಅವನ ಕೂಗು, ಅವನ ಸ್ಪರ್ಶ ಅವಳನ್ನ ಗೊಂದಲಕ್ಕೊಳಗಾಗಿಸಿತು. ಅವಳ ಜಡೆಯನ್ನು ಪಕ್ಕಕ್ಕೆ ತಳ್ಳಿ ಅವಳ ಕತ್ತಿನ ಮೇಲೆ ಮುತ್ತಿಟ್ಟನು. ನಂದಿನಿ ಪರವಶದಿಂದ ಕಣ್ಣು ಮುಚ್ಚಿಕೊಂಡಳು. ತನ್ನ ದುಪ್ಪಟದ ಕೊನೆಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳನ್ನ ಗಮನಿಸುತ್ತಾ ಅವಳ ಕಿವಿಗಳ ಹತ್ತಿರಕ್ಕೆ ತುಟಿಗಳನ್ನು ತಂದು I love you ಎಂದನು. ದುಪ್ಪಟವನ್ನು ಬಿಟ್ಟು ಸಡನ್ನಾಗಿ ಕಣ್ಣು ತೆರೆದು ಗೌತಮ್ ಕಡೆ ತಿರುಗಿ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ತಾನು ಕೇಳಿದ್ದು ನಿಜಾನ ಅಥವಾ ಕನಸ ಎಂಬ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವ ನಂದಿನಿಯನ್ನು ನೋಡುತ್ತಾ, I really love you. ಅದು ಹೇಗೆ ಅಂದರೆ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ತಾಯಿಯ ನಂತರ ನಾನು ಅಷ್ಟೊಂದು ಇಷ್ಟಪಟ್ಟ ಮೊದಲ ಹುಡುಗಿ ನೀನೇ, ಅಂಡ್ ಕೊನೆಯ ಹುಡುಗಿನೂ ನೀನೇ ಎಂದನು. ಗೌತಮ್ ಎಂದರೆ ತನಗೆ ಇಷ್ಟವಿದ್ದರೂ ಯಾಕೋ ಹೊರಗೆ ಬೀಳಲಾಗಲಿಲ್ಲ ನಂದಿನಿಗೆ. ಗೌತಮ್ ಮೇಲೆ ತನಗೆ ಇರುವ ಫೀಲಿಂಗ್ಸ್ ಯಾವುದು ಅಂತ ಅವಳಿಗೆ ಇನ್ನೂ ಅರ್ಥವಾಗುತ್ತಿಲ್ಲ. ಅಷ್ಟರೊಳಗೆ ಅರ್ಚನಾ ಹೇಳಿದ ಮಾತುಗಳು ನೆನಪಿಗೆ ಬಂದು, ಸರ್, ನೀವು ದೊಡ್ಡ ಶ್ರೀಮಂತರು, ನೀವು ನನ್ನನ್ನು ಪ್ರೀತಿಸುವುದೇನು? ನೀವು ನನ್ನನ್ನು ಆಟ ಆಡಿಸ್ತಿದ್ದೀರಲ್ವಾ ಎಂದಳು. ಗೌತಮ್ ಅವಳ ಕೈಯನ್ನು ತೆಗೆದುಕೊಂಡು ಅವನ ಎದೆಯ ಮೇಲೆ ಇಟ್ಟು, ಈ ಸಣ್ಣ ಹೃದಯದಲ್ಲಿ ಯಾವಾಗಲೋ ಬಂದು ಟೆಂಟಾಕಿ ಬಿಟ್ಟಿದ್ದೀಯೇ, ಇದರಲ್ಲಿ ಪರ್ಮನೆಂಟ್ ಪ್ಲೇಸ್ ನಿಂದೆ ಎಂದನು ನಗುತ್ತ. ನಂದಿನಿ ನಂಬಲಾರದ ತರ ಅವನ ಕಡೆ ನೋಡಿ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಳು. ನೀವು ಹೇಳುತ್ತಿರುವುದು ನಿಜಾನೋ ಅಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ನಿಮ್ಮ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲ. ಇನ್ಮೇಲೆ ಯಾವತ್ತೂ ನಾನು ನಿಮಗೆ ಕಾಣಿಸುವುದಿಲ್ಲ ಎಂದಳು ಖಚಿತವಾಗಿ. ನಂದು, ನೀನು ಸಹ ನನ್ನನ್ನು ಪ್ರೀತಿಸುತ್ತಿದ್ದೀಯಾ ಅಂತ ನನಗೆ ಗೊತ್ತು. ಇಲ್ಲಿ ಏನಿದೆ ಅಂತ ಹೃದಯದ ಮೇಲೆ ಕೈ ಇಟ್ಟರೆ ಕಣ್ಣುಗಳಲ್ಲಿ ಗೊತ್ತಾಗುತ್ತೆ. ಅದೆಲ್ಲ ಯಾಕೆ? ಆಗಲೇ ನಾನು ಆ ಹುಡುಗಿಯ ಜೊತೆ ಇದ್ರೆ ಒಳಗೆ ಏನೋ ನಡೆಯುತ್ತಿದೆ ಅಂತ ನೀನು ತುಂಬ ಟೆನ್ಷನ್ ಬಿದ್ದೆ ಅಲ್ವಾ? ಅದೇ ಪ್ರೀತಿ ಎಂದನು ಅವಳ ಕಡೆ ನೋಡುತ್ತಾ. ನಂದಿನಿ ಏನೂ ಮಾತನಾಡದೆ ಇದ್ದಿದ್ದರಿಂದ, ಸರಿ, ಹಾಲಿಡೇಸ್ಗೆ ಊರಿಗೆ ಹೋಗ್ತಿದ್ದೀಯಾ ಅಲ್ವಾ? ಈ ನಲವತ್ತೈದು ದಿನಗಳಲ್ಲಿ ಕೂಲಾಗಿ ಆಲೋಚನೆ ಮಾಡು, ಅರ್ಜೆಂಟ್ ಏನಿಲ್ಲ, ಲೇಟ್ ಆಗುತ್ತೆ ಹೊರಡು ಎಂದು ಡೋರ್ ತೆಗೆದನು. ನಂದಿನಿ ಫಾಸ್ಟಾಗಿ ಓಡುತ್ತಾ ಕೆಳಗೆ ಬಂದು ಅರ್ಚನಾಳ ಬಳಿ ಬಂದಳು. ಏನೇ ಇಷ್ಟು ಲೇಟು ಅಂತ ಅರ್ಚನಾ ಏನೇನೋ ಮಾತನಾಡುತ್ತಿದ್ದಳು. ಆದರೆ ಆ ಮಾತುಗಳೇನು ನಂದಿನಿಯ ಕಿವಿಗೆ ಕೇಳಿಸುತ್ತಿಲ್ಲ. ಗೌತಮ್ I love you ಎಂದು ಹೇಳಿದ ಮಾತೆ ಇನ್ನೂ ಕಿವಿಗಳಲ್ಲಿ ಗುಯ್ಗುಟ್ಟುತ್ತಿತ್ತು. ಮರುದಿನ ಅರ್ಚನಾ ನಂದಿನಿ ಬಸ್ಸಿನಲ್ಲಿ ಮನೆಗೆ ಹೊರಟು ಹೋದರು. ನಂದಿನಿ ಹಾಗೂ ಅರ್ಚನಾಳ ಊರುಗಳು ಅಕ್ಕಪಕ್ಕದ ಊರುಗಳೇ. ಮನೆಗೆ ಹೋದ ನಂದಿನಿಗೆ ಗೌತಮ್ ಆಲೋಚನೆಗಳಿಂದ ಮನಸ್ಸು ಮನಸ್ಸಿನ ಥರ ಇಲ್ಲ.
ಗೌತಮ್ ನನ್ನನ್ನ ನಿಜವಾಗ್ಲೂ ಪ್ರೀತಿಸುತ್ತಿದ್ದಾನಾ? ಅವರ ಮಾತುಗಳು, ಆ ಕಣ್ಣುಗಳು ನೋಡಿದರೆ ನಿಜಾನೇ ಅನಿಸುತ್ತದೆ. ಆದರೆ ಎಲ್ಲೋ ಒಂದು ರೀತಿಯ ಭಯ. ನಿಲ್ಲದ ಆಲೋಚನೆಗಳಿಂದ ಸರಿಯಾಗಿ ನಿದ್ದೆ ಹಿಡಿಯದೆ ಊಟ ತಿನ್ನಲು ಆಗದೆ ಸತಮತವಾಗಿ ಬಿಟ್ಟಳು ನಂದಿನಿ. ಗೌತಮ್ ನಂಬರ್ ತನ್ನ ಬಳಿ ಇದ್ದರೂ ಸಹ ಎಷ್ಟೋ ಬಾರಿ ಮೆಸೇಜ್ ಮಾಡಲು ಹೋಗಿ ಸುಮ್ಮನಾದಳು. ಈ ಕಡೆ ಗೌತಮ್ ಪ್ರದೀಪ್ನ ಪರಿಸ್ಥಿತಿಯೂ ಸಹ ಇಂಚುಮಿಂಚು ಅದೇ ತರ ಇತ್ತು. ಪ್ರದೀಪ್ ತಾನು ಇಟ್ಟಿರುವ ಗೂಢಚಾರಿಗಳಿಂದ ನಂದಿನಿಯ ಪ್ರತಿಯೊಂದು ಮೂಮೆಂಟನ್ನು ಆಗಲಿಂದಾಗಲೇ ತಿಳಿದುಕೊಳ್ಳುತ್ತಿದ್ದಾನೆ. ಹಾಲಿಡೇಸ್ ಎಲ್ಲ ಒಂದೊಂದು ಕ್ಷಣವೂ ಒಂದೊಂದು ಯುಗಗಳಾಗಿ ಕಳೆಯಿತು ನಂದಿನಿಗೆ. ಕಾಲೇಜ್ ಓಪನ್ ಆಗಿದ್ದರಿಂದ ನಂದಿನಿ ಮತ್ತೆ ವಾಪಸ್ ರೂಮ್ಗೆ ಬಂದಳು. ಅವಳು ಬಂದ ಹತ್ತು ನಿಮಿಷಗಳಲ್ಲಿ ಗೌತಮ್ನಿಂದ ಮೆಸೇಜ್ ಬಂದಿತು. ಹಾಯ್ ನಂದು, welcome back, ಒಂದು ಹದಿನೈದು ನಿಮಿಷಗಳಲ್ಲಿ ಕೆಳಗಡೆ ಬಾ ಎಂದು ಮೆಸೇಜ್ ಮಾಡಿದ್ದನು. ಮೆಸೇಜ್ ನೋಡಿ ಹಿಡಿಯಲಾರದಷ್ಟು ಸಂತೋಷವಾಯಿತು ನಂದಿನಿಗೆ. ಹೊಳೆಯುತ್ತಿರುವ ನಂದಿನಿಯ ಮುಖ ನೋಡಿ ತನ್ನ ಫೋನ್ ಕಿತ್ಕೊಂಡು ಮೆಸೇಜ್ ನೋಡಿದಳು ಅರ್ಚನಾ. ಓಹೋ, ಮೆಸೇಜ್ಗಳ ತನಕ ಬಂದಿತಾ? ಏನು ನಂದು, ನಿಮ್ಮ ಫ್ಯಾಮಿಲಿ ಏನು, ನೀನು ಮಾಡುತ್ತಿರುವುದೇನು? ಆ ಗೌತಮ್ ಮಾಯೆಯಲ್ಲಿ ಬಿದ್ದರೆ ನಿನ್ನ ಸ್ಟಡೀಸ್ ಡಿಸ್ಟರ್ಬ್ ಆಗುತ್ತೆ. ಇದು ಫೈನಲ್ ಇಯರ್ ಬೇರೆ, ಚೆನ್ನಾಗಿ ಓದದಿದ್ದರೆ ನಿನ್ನ ಕೆರಿಯರ್ ಹಾಳಾಗುತ್ತೆ. ಅವರ ಜೊತೆ ಹೋದರೆ ಹೋಗು, ಬಟ್ ಪ್ರೀತಿ ಗೀತಿ ಅಂತ ಕೆರಿಯರ್ನ ಮೇಲೆ ಎಫೆಕ್ಟ್ ಬೀಳದೆ ಇರುವ ಥರ ನೋಡಿಕೋ ಎಂದಳು. ಅರ್ಚನಾ ಹೇಳುವುದು ಸಹ ನಿಜ ಎನಿಸಿತು ನಂದಿನಿಗೆ. ಮೆಸೇಜ್ಗೆ ರಿಪ್ಲೈ ಕೊಡದಿದ್ದ ಕಾರಣ ಗೌತಮ್ ನಂದಿನಿಗೆ ಕಾಲ್ ಮಾಡಿದನು. ನಂದಿನಿ ಫೋನ್ ಕಟ್ ಮಾಡಿ ಬಾಲ್ಕನಿಯಲ್ಲಿ ನಿಂತು ಆಲೋಚನೆ ಮಾಡುತ್ತಿದ್ದಳು. ಒಂದು ಹತ್ತು ನಿಮಿಷಗಳ ನಂತರ ಕಾರೊಂದು ಬಂದು ಕೆಳಗೆ ನಿಂತಿತು. ಒಂದೇ ಸಮನೆ ಹಾರ್ನ್ ಮಾಡುತ್ತಿತ್ತು. ಆ ಸೌಂಡಿಗೆ ಆಲೋಚನೆಗಳಿಂದ ಹೊರಬಂದು ಕೆಳಗೆ ನೋಡಿ ಶಾಕಾದಳು. ಕೆಳಗೆ ಕಾರಲ್ಲಿದ್ದ ಗೌತಮ್ ಹಾಯ್ ಎಂದು ಕೈಯನ್ನು ಆಡಿಸಿದನು. ಅರ್ಚನಾ, ಗೌತಮ್ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ ಕಣೆ ಎಂದಳು ಮನೆಯೊಳಕ್ಕೆ ಓಡುತ್ತಾ. ಈಗ ಏನೇ ಮಾಡೋದು, ಓನರ್ ಅವರು ನೋಡಿದರೆ ದೊಡ್ಡ ಜಗಳ ಆಗುತ್ತೆ ಎಂದು ಅಂದುಕೊಳ್ಳುತ್ತಿದ್ದಂಗೆ ನಂದಿನಿ ಫೋನ್ಗೆ ಕಾಲ್ ಬಂದಿತು ಗೌತಮ್ನಿಂದ. ಅದುರುತ್ತಿರುವ ಕೈಗಳಿಂದ ಕಾಲ್ ಪಿಕ್ ಮಾಡಿ ನಿಧಾನವಾಗಿ ಹಲೋ ಎಂದಳು. ಫೈವ್ ಮಿನಿಟ್ಸ್ನಲ್ಲಿ ನೀನು ಕೆಳಗೆ ಬರದಿದ್ದರೆ ನಾನೇ ಮೇಲಕ್ಕೆ ಬರ್ತೀನಿ ಎಂದು ನಂದಿನಿ ಹಲೋ ಹಲೋ ಅಂತಿದ್ದರೂ ಕೇಳಿಸಿಕೊಳ್ಳದೆ ಫೋನ್ ಕಟ್ ಮಾಡಿದನು. ಏನೇ ಇವರು ಜಿಡ್ಡಿನ ಥರ ನಿನ್ನ ಹಿಂದೆಯೇ ಬೀಳುತ್ತಿದ್ದಾರೆ ಎಂದಳು ಅರ್ಚನಾ. ಹಬ್ಬಾ, ಫಸ್ಟಿಗ ಏನ್ ಮಾಡ್ಬೇಕಂತ ಹೇಳೆ ಎಂದಳು ನಂದಿನಿ ಗಾಬರಿಯಿಂದ. ಏನೇ ಆ ಗೌತಮ್ ಇಲ್ಲಿಗೂ ಬರಬೇಕು ಅಂತ ಅಂದ್ಕೊಳ್ತಿದೀಯಾ ಏನು?
ಐದು ನಿಮಿಷಗಳಲ್ಲಿ ಬರಬೇಕು ಅಂತ ಹೇಳಿದ್ಮೇಲೂ ಕೂಡ ತಡ ಯಾಕೆ ಮಾಡ್ತಿದೀಯಾ? ಫಾಸ್ಟಾಗಿ ರೆಡಿಯಾಗಿ ಹೊರಡು ಎಂದಳು. ನಂದಿನಿ ಫಾಸ್ಟಾಗಿ ರೆಡಿಯಾಗಿ ಬಾಯ್ ಅರ್ಚನಾ ಎಂದು ಹೇಳಿ ಕೆಳಗೆ ಬರುತ್ತಿದ್ದರೆ ಅಷ್ಟೊತ್ತಿಗೆ ಟೈಮ್ ಆಗಿದ್ದರಿಂದ ಗೌತಮ್ ಗೇಟ್ ತೆಗೆದುಕೊಂಡು ಒಳಕ್ಕೆ ಬಂದನು. ಓ ಮೈ ಗಾಡ್ ಎಂದು ತಲೆ ಒಡೆದುಕೊಂಡು ಹೊರಗೆ ಬನ್ನಿ ಎಂದು ಗೌತಮ್ ಕೈ ಹಿಡಿದುಕೊಂಡು ಬೇಗ ಬೇಗ ಎಳೆದುಕೊಂಡು ಹೋದಳು. ಸ್ವಲ್ಪ ಹೊತ್ತು ವೇಟ್ ಮಾಡೋದಕ್ಕೆ ಆಗಲ್ವಾ? ಹುಡುಗಿಯ ಥರ ರೂಮಿನೊಳಗೆ ಆ ರೀತಿ ಬಂದ್ಬಿಡ್ತಿದೀಯಾ ಎಂದಳು ಸ್ವಲ್ಪ ಕೋಪದಿಂದ. ನಾನು ಹೇಳಿದ್ದೇ ಮಾಡಿದೆ ಎಂದು ನಂದಿನಿ ಬಿಡದೆ ಹಿಡಿದುಕೊಂಡಿರುವ ತನ್ನ ಕೈಯಿನ ಕಡೆ ನೋಡುವಷ್ಟೊತ್ತಿಗೆ ತಕ್ಷಣವೇ ಕೈಯನ್ನು ಬಿಟ್ಟು ಬಿಟ್ಟಳು ನಂದಿನಿ. ಇನ್ನ ಹೊರಡೋಣ್ವಾ ಎಂದನು ಕಾರಿನ ಡೋರನ್ನು ತೆಗೆದು. ನಂದಿನಿ ಮುಖ ತಿರುಗಿಸಿಕೊಂಡು ಆ ಕಡೆ ನೋಡುತ್ತಿದ್ದರೆ ಹತ್ತುತ್ತೀಯಾ ಅಥವಾ ನಾನೇ ಹತ್ತಿಸಲ ಎಂದು ಚೇಷ್ಟೆಯಾಡಿದನು. ನಂದಿನಿ ಗುರ್ರಂತ ನೋಡಿ ಕಾರಿನಲ್ಲಿ ಕುಳಿತುಕೊಂಡು ಗೌತಮ್ ಕಡೆನೇ ಕೋಪದಿಂದ ನೋಡುತ್ತಿದ್ದಾಳೆ. ಆ ರೀತಿ ನೋಡ್ಬೇಡ, ನನಗೆ ದೃಷ್ಟಿ ತಗಲುತ್ತೆ ಅಂತ ಹೇಳಿ ನಗುತ್ತಾ ಕಾರ್ ಸ್ಟಾರ್ಟ್ ಮಾಡಿದನು. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕೇಳಿದಳು ನಂದಿನಿ. ನಿನ್ನನ್ನೇನು ಎತ್ಕೊಂಡು ಹೋಗ್ತಿಲ್ಲ ಬಿಡು, ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಕುಳಿತುಕೋ ಎಂದನು ಗೌತಮ್. ಮೂತಿ ತಿರುಗಿಸಿಕೊಂಡು ವಿಂಡೋಯಿಂದ ಹೊರಗಡೆ ನೋಡುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಕೆಎಫ್ಸಿಯ ಬಳಿ ಕಾರನ್ನು ನಿಲ್ಲಿಸಿ ಒಳಗಡೆ ನಡೆದರು. King size bucket chicken, burger, Coke order ಮಾಡಿ ತಿನ್ನು ಎಂದನು. ನಂದಿನಿ ಕೈಗಳನ್ನು ಕಟ್ಟಿಕೊಂಡು ಗುರುಗುಟ್ಕೊಂಡು ನೋಡುತ್ತಾ, ಯಾಕೆ ನನ್ನ ಹಿಂದೆ ಬೀಳುತ್ತಿದ್ದೀಯಾ? ಇಷ್ಟು ದಿನ ನಿನ್ನ ಗೋಳು ಇಲ್ಲದೆ ಪ್ರಶಾಂತವಾಗಿ ಇದ್ದೆ, ಮತ್ತೆ ಬರ್ತಿದ್ದಂಗೆ ಸ್ಟಾರ್ಟ್ ಮಾಡಿಕೊಂಡಿದೀಯಾ? ನಿನ್ನಿಂದ ನನಗೆ ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತಿದೆ ಎಂದಳು ಕೋಪದಿಂದ. ಗೌತಮ್ ಅವಳ ಕಡೆ ನೋಡಿ, ನನ್ನಿಂದ ನಿನಗೆ ಡಿಸ್ಟರ್ಬೆನ್ಸ್ ಇರಬಾರದು ಅಷ್ಟೇ ಅಲ್ವಾ ಎಂದನು. ಹಾ ಹೌದು ಎಂದಳು. ನನ್ನ ಪ್ರೀತಿ ನಿನಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂದುಕೊಂಡರೆ ಇನ್ಯಾವಾಗಲೂ ನಿನ್ನನ್ನ ಡಿಸ್ಟರ್ಬ್ ಮಾಡುವುದಿಲ್ಲ. ನೀನು ಹ್ಯಾಪಿಯಾಗಿ ಇರಬಹುದು, ಮೊದಲು ತಿನ್ನು ಎಂದನು ತುಂಬಾ ನಾರ್ಮಲ್ ಆಗಿ. ನಂದಿನಿ ಸ್ವಲ್ಪ ಆಶ್ಚರ್ಯ ಆಂದೋಲನದಿಂದ ಕೂಡಿದ ಫೀಲಿಂಗ್ಸ್ನಿಂದ, ಅಂದ್ರೆ ನಿಜವಾಗಲೂ ನನ್ನಿಂದ ದೂರ ಇರ್ತೀಯಾ ಎಂದಳು ಮೆಲ್ಲಗೆ. ಯಾ, ನೀನು ಬಯಸಿದ್ದು ಅದೇ ಅಲ್ವಾ, ತಿನ್ನು ಎಂದು ಬರ್ಗರ್ ತನ್ನ ಕೈಗೆ ಕೊಟ್ಟನು. ನಂದಿನಿ ವಿಸ್ಮಯದಿಂದ ನೋಡುತ್ತಾ ಬರ್ಗರ್ ಕೈಗೆ ತೆಗೆದುಕೊಂಡು ತಿನ್ನುತ್ತಾ, ಛೆ, ಅನಾವಶ್ಯಕವಾಗಿ ಹೆಚ್ಚು ಮಾತನಾಡಿದ್ನಾ? ನಿಜವಾಗಲೂ ನನ್ನನ್ನ ಪ್ರೀತಿಸುವುದು ನಿಲ್ಲಿಸಿ ಬಿಡ್ತಾನಾ ಅಂತ ಅಂದುಕೊಳ್ಳುತ್ತಿದ್ದಂಗೆ ಯಾಕೋ ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಆದರೂ ಏನೂ ಆಗಲ್ಲ ಬಿಡು, ದೂರವಾಗಿ ಇದ್ರೇನೆ ಒಳ್ಳೆಯದು ಅಂತ ತನಗೆ ತಾನು ಸಮಾಧಾನ ಹೇಳಿಕೊಂಡು ಸೈಲೆಂಟಾಗಿ ತಿನ್ನಲು ಸ್ಟಾರ್ಟ್ ಮಾಡಿದಳು. ಇಬ್ಬರೂ ಮೌನವಾಗಿ ತಿಂದು ಮುಗಿಸಿದರು. ಕಾರಿನಲ್ಲಿಯೂ ಸಹ ಗೌತಮ್ ಒಂದು ಮಾತು ಮಾತನಾಡಲಿಲ್ಲ. ತನ್ನ ರೂಮಿನ ಬಳಿ ಅವಳನ್ನ ಇಳಿಸಿ ಬಾಯಿ ಹೇಳಿ ಸಣ್ಣಗೆ ಸ್ಮೈಲ್ ಕೊಟ್ಟು ಹೊರಟು ಹೋದನು.
ನಂದಿನಿ ಅವನು ಟರ್ನ್ ತೆಗೆದುಕೊಳ್ಳುವ ತನಕ ನೋಡಿ ಡಲ್ಲಾಗಿ ಮೇಲಕ್ಕೆ ಹೊರಟು ಹೋದಳು. ಏನೇ ಏನಂದನು ನಿಮ್ಮ ಹುಡುಗ ಎಂದು ಕೇಳಿದಳು ಅರ್ಚನಾ ತುಂಬಾ ಎಕ್ಸೈಟಿಂಗ್ ಆಗಿ. ಇನ್ಮುಂದೆ ನನ್ನನ್ನು ಡಿಸ್ಟರ್ಬ್ ಮಾಡುವುದಿಲ್ಲವೆಂದನೆ ಎಂದಳು ಪಾರ್ಸಲ್ ಕವರ್ ತನ್ನ ಕೈಗೆ ಕೊಡುತ್ತಾ. ಅಂತ ಹ್ಯಾಪಿ ನ್ಯೂಸನ್ನ ಡಲ್ಲಾಗಿ ಹೇಳ್ತೀಯೇನೆ ಎಂದಳು ಅರ್ಚನಾ ಪಾರ್ಸಲ್ ಓಪನ್ ಮಾಡುತ್ತಾ. ಪಾರ್ಸಲ್ ಓಪನ್ ಮಾಡಿ, wow, K F C chicken ನನಗೋಸ್ಕರ ಪಾರ್ಸಲ್ ತಂದ ಅಂತ ಕೇಳಿದಳು ಅರ್ಚನಾ. ನಿನಗೆ ಕೊಡು ಅಂತ ಹೇಳಿ ಗೌತಮ್ ಕೊಟ್ಟನು ಎಂದು ಮೌನವಾಗಿ ಒಳಗೆ ಹೋದಳು ನಂದಿನಿ. Thanks to Gautam ಎಂದು ಬಾಯಿ ಚಪ್ಪರಿಸುತ್ತಾ ತಿನ್ನುತ್ತಿದ್ದಳು ಅರ್ಚನಾ. ನಂದಿನಿ ಕಾಲೇಜಿಗೆ ಹೋಗಲು ಪ್ರಾರಂಭಿಸಿದಳು. ಗೌತಮ್ ಹೇಳಿದಂಗೆ ನಂದಿನಿಗೆ ದೂರವಾಗಿ ಇರುತ್ತಿದ್ದಾನೆ. ಕನಿಷ್ಠ ಮೆಸೇಜ್ ಆದರೂ ಫೋನ್ ಆದರೂ ಮಾಡುತ್ತಿಲ್ಲ. ಕೆಲವು ದಿನಗಳು ನೋಡಿ ಅವರೇ ಬರ್ತಾರೆ ಅಂದುಕೊಂಡು ನಂದಿನಿ ಒಂದು ತಿಂಗಳು ಕಳೆದರು. ಗೌತಮ್ ಕಾಣಿಸದೇ ಇದ್ದಿದ್ದರಿಂದ ಭಯ ಶುರುವಾಯಿತು. ಅವನನ್ನ ನೋಡಬೇಕೆಂತ ಅವಳ ಮನಸ್ಸು ಹಂಬಲಿಸುತ್ತಿದ್ದರೆ ಫೋನ್ ತೆಗೆದುಕೊಂಡು ಮಾಡೋಣವಾ ಬೇಡ ಎಂದು ಆಲೋಚನೆ ಮಾಡಿ ಕೊನೆಗೆ ಕಾಲ್ ಮಾಡಿದಳು. ಗೌತಮ್ ಫೋನ್ ರಿಂಗ್ ಆಗ್ತಿದೆ. ತನ್ನ ಹೃದಯದ ಬಡಿತ ತನಗೇ ಕೇಳಿಸುವ ಥರ ಒಡೆದುಕೊಳ್ಳುತ್ತಿದೆ. ಫೋನ್ ಕಟ್ ಮಾಡಿ ಬೆಡ್ ಮೇಲೆ ಮಲಗಿಕೊಂಡಳು. ಫೋನಲ್ಲಿ ಗೌತಮ್ ಫೋಟೋ ನೋಡುತ್ತಾ, ಏನು ಮಾಡ್ದ ನನ್ನನ್ನ? ಪ್ರೀತಿಸುತ್ತಿದ್ದೀನಿ ಅಂದೆ ಅಲ್ವಾ? ನಾನು ಬೇಡ ಅಂದ್ರೆ ಲವ್ ಮಾಡುವುದನ್ನು ನಿಲ್ಲಿಸಿಬಿಡ್ತೀಯಾ? ಇಷ್ಟೇನ ಲವ್ ಅಂದ್ರೆ? ಮಿಸ್ಡ್ ಕಾಲ್ ನೋಡಾದ್ರೂ ಕಾಲ್ ಮಾಡ್ಬೇಕಲ್ವಾ? ಇಲ್ಲ ಇನ್ಯಾರನ್ನಾದರೂ ತಗುಲ್ಕೊಂಡನಾ? ಆ ಹುಚ್ಚಿಡಿಯುತ್ತಿದೆ ಎಂದು ತಲೆಯನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಕಿರುಚಿದಳು. ಆ ಸೌಂಡಿಗೆ ಬಾತ್ರೂಮಿನಲ್ಲಿದ್ದ ಅರ್ಚನಾ ಟವಲ್ ಕಟ್ಟಿಕೊಂಡು ಗಾಬರಿಯಿಂದ ಹೊರಗೆ ಬಂದು, ಏನಾಯ್ತೆ, ಯಾಕೆ ಆ ರೀತಿ ಕಿರುಚಿದೆ ಎಂದಳು. ಗೌತಮ್ ನನ್ನನ್ನ ಬಿಟ್ಬಿಟ್ಟನೆ ಎಂದು ಅಳುಮುಖ ಇಟ್ಟಳು ನಂದಿನಿ. ಅರ್ಚನಾ ವಿಚಿತ್ರವಾಗಿ ನೋಡಿ, ಒಂದು ನಿಮಿಷ ಎಂದು ವಾಶ್ರೂಮ್ಗೆ ಹೋಗಿ ಡ್ರೆಸ್ ಹಾಕಿಕೊಂಡು ಬಂದಳು. ಈಗ ಹೇಳೆ, ಏನು ನಿನ್ನ ಪ್ರಾಬ್ಲಮ್? ಡೈಲಿ ಯಾವುದೋ ಲೋಕದಲ್ಲಿ ಇದ್ದಂಗೆ ಇರ್ತೀಯ, ಈಗ ನೋಡಿದ್ರೆ ಅವರು ಹಿಡಿಸಿಕೊಳ್ಳುತ್ತಿಲ್ಲವೆಂದು ಫೀಲ್ ಆಗ್ತಿದೀಯ. ನೀನು ಅವರನ್ನ ಪ್ರೀತಿಸುತ್ತಿದ್ದೀಯಾ ಎಂದು ಅವಳನ್ನೇ ನೋಡುತ್ತಾ ನೇರವಾಗಿ ಕೇಳಿದಳು ಅರ್ಚನಾ. ಏನೋ ಗೊತ್ತಿಲ್ವೇ, ಬಟ್ ಅವರನ್ನ ನೋಡದೆ ಮಾತನಾಡದೆ ನನ್ನಿಂದ ಇರಲು ಆಗುತ್ತಿಲ್ಲವೇ? ಓದಲು ನನಗೆ ಇಂಟ್ರೆಸ್ಟೇ ಬರ್ತಿಲ್ಲ ಎಂದಳು. ಡೌಟೇ ಇಲ್ಲ, ಇದನ್ನೇ ಲವ್ ಅಂತಾರೆ. ಈ ರೀತಿ ಏನೋ ಒಂದು ನಡೆಯುತ್ತದೆಂದು ನನಗೆ ಮೊದಲೇ ಗೊತ್ತಿತ್ತು.
ಗೌತಮ್, ನಿನ್ನಿಂದ ದೂರವಿದ್ದರೂ ನೀನು ಹೀರೋ ಥರ ಕಾಣುತ್ತಿಲ್ಲ, ಈಗ ಏನು ಮಾಡ್ತೀಯೇ ಎಂದು ಕೇಳಿದಳು ಅರ್ಚನಾ ನಿಧಾನವಾಗಿ. ಒಂದು ಬಾರಿ ಅವನನ್ನ ನೋಡಿದ್ರೆ ವಿನಃ ನನ್ನ ಮನಸ್ಸಿಗೆ ಸಮಾಧಾನ ಆಗುವುದಿಲ್ಲ ಎಂದು ಎದ್ದು ನಾನು ಆಫೀಸಿಗೆ ಹೋಗಿ ನೋಡಿ ಬರ್ತೀನಿ ಎಂದು ಬ್ಯಾಗ್ ತೆಗೆದುಕೊಂಡು ಅರ್ಚನಾ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ಹೊರಟು ಹೋದಳು. ಅಮ್ಮೋ, ಆತನು ಸಾಮಾನ್ಯದವನಲ್ಲ, ಏನು ನಡೆಯುತ್ತೋ ಏನೋ ಎಂದು ನಿಟ್ಟುಸಿರು ಬಿಟ್ಟಳು ಅರ್ಚನಾ. ಪ್ರದೀಪ್ ಕಾರ್ ಸಡನ್ ಆಗಿ ನಿಂತೋಗಿದ್ದರಿಂದ ಡ್ರೈವರ್ ಇಳಿದು ಚೆಕ್ ಮಾಡುತ್ತಿದ್ದನು. ಡ್ರೈವರ್, ಎಷ್ಟೊತ್ತು? ಮೊದಲೇ ಚೆಕ್ ಮಾಡ್ಕೋಬೇಕಲ್ವಾ, ಫ್ಲೈಟ್ಗೆ ಟೈಮ್ ಆಗುತ್ತೆ ಎಂದು ಕೋಪವಾಗಿ ಕಿರುಚಾಡಿದನು ಪ್ರದೀಪ್. ಸರ್, ಒಂದು ಫೈವ್ ಮಿನಿಟ್ಸ್ನಲ್ಲಿ ಆಗೋಗುತ್ತೆ ಎಂದು ಕಾರನ್ನ ರಿಪೇರಿ ಮಾಡುತ್ತಿದ್ದನು ಡ್ರೈವರ್. ಆಗಲೇ ಆಟೋದಲ್ಲಿ ಕ್ರಾಸ್ ಮಾಡಿದ ನಂದಿನಿಯನ್ನು ನೋಡಿ, ಹೇಯ್ ಆಟೋ ಎಂದು ಕರೆದನು ಪ್ರದೀಪ್. ಆಟೋದವನು ನಿಲ್ಲಿಸಿದನು. ನೀನು ಮನೆಗೆ ಹೋಗು ಎಂದು ಡ್ರೈವರ್ಗೆ ಹೇಳಿ ಆಟೋದಲ್ಲಿ ಇದ್ದ ನಂದಿನಿಯನ್ನು ನೋಡಿ ನಗುತ್ತಾ ಅವಳ ಪಕ್ಕದಲ್ಲಿ ಕುಳಿತುಕೊಂಡನು. ನಂದಿನಿಯನ್ನು ಕಳ್ಳನೋಟ ನೋಡುತ್ತಾ ಮಾತನಾಡುವುದಕ್ಕೆ ಟ್ರೈ ಮಾಡಿ ಆಗದೆ ಸುಮ್ಮನೆ ಇದ್ದನು. ಲೋ ಪ್ರದೀಪ್, ದೊಡ್ಡ ದೊಡ್ಡ ರೌಡಿಗಳಿಗೆ ಸಹ ನಡುಕ ಹುಟ್ಟಿಸಿದ ನೀನು ಒಂದು ಹುಡುಗಿಯ ಜೊತೆ ಮಾತನಾಡುವುದಕ್ಕೆ ಭಯ ಯಾಕೋ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ತನ್ನ ಕಡೆ ತಿರುಗಿ ಹಾಯ್ ನಂದಿನಿ ಎಂದನು ನಗುತ್ತಾ. ನಂದಿನಿ ಪ್ರದೀಪ್ ಕಡೆ ತಿರುಗಿ, ನಾನು ನಿಮಗೆ ಗೊತ್ತಾ ಎಂದಳು. ಯಾ, ನಿಮ್ಮ ಕಾಲೇಜಿನಲ್ಲಿ ನೋಡಿದೆ, ಮೊನ್ನೆ ಮಾಲ್ನಲ್ಲಿಯೂ ಸಹ ನಾವು ಭೇಟಿಯಾದೆವು ಅಲ್ವಾ ಎಂದನು. ನಂದಿನಿ ನೆನಪಿಸಿಕೊಂಡು ಹಾ ಹೌದು ಹೌದು ಎಂದು ನಕ್ಕಳು. ಹ್ಯಾಮ್ ಪ್ರದೀಪ್ ಎಂದು ಅವನು ಕೈ ಮುಂದೆ ಚಾಚಿದಾಗ ನಾಚಿಕೆ ಹಿಂದಲೇ ಶೇಕ್ ಹ್ಯಾಂಡ್ ಕೊಟ್ಟಳು ನಂದಿನಿ. ನಂದಿನಿ ತಲೆ ತಿರುಗಿಸಿಕೊಂಡು ಹೊರಗಡೆ ನೋಡುತ್ತಿದ್ದರೆ ಪ್ರದೀಪ್ ಸೈಲೆಂಟ್ ಆಗಿ ಅವಳಿಗೆ ಸೈಟ್ ಹೊಡೆಯುತ್ತಾ ಇದ್ದು ಬಿಟ್ಟನು. ಗೌತಮ್ ಕಂಪನಿಯ ಬಳಿ ನಂದಿನಿ ಇಳಿದಿದ್ದು ನೋಡಿ, ಗೌತಮ್ ಕಂಪನಿಯ ಬಳಿ ಇವಳಿಗೇನು ಕೆಲಸ, ಫ್ರೆಂಡನ್ನು ಮೀಟ್ ಆಗ್ಲಿಕ್ಕೆ ಬಂದಿದ್ದಾಳೇನೋ ಬಿಡು ಅಂತ ಅಂದುಕೊಂಡು ನಂದಿನಿ ಬಾಯ್ ಎಂದನು ಪ್ರದೀಪ್ ಹಲ್ಲುಗಿಂಜುತ್ತ. ನಂದಿನಿನೂ ಪ್ರದೀಪ್ಗೆ ಬಾಯ್ ಹೇಳಿ ಒಳಗಡೆ ಹೋದಳು. My lovely darling ಬಾಯ್ ಎಂದು ನಗೆದುಕೊಂಡು ಮುಂಬೈ ಹೊರಡುವುದಕ್ಕೆ ಏರ್ಪೋರ್ಟಿಗೆ ಹೋದನು ಪ್ರದೀಪ್. ಕ್ಲೈಂಟ್ನ ಜೊತೆ ಇಂಪಾರ್ಟೆಂಟ್ ಬಿಸ್ನೆಸ್ ಮೀಟಿಂಗ್ಗೋಸ್ಕರ ಶಿವರಾಮ್ ರವರಿಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಪ್ರದೀಪ್ ಹೋಗುತ್ತಿದ್ದಾನೆ. ನಂದಿನಿ ಲಿಫ್ಟ್ನಲ್ಲಿ ಮೇಲಕ್ಕೆ ಹೋಗಿ ಗೌತಮ್ ಕ್ಯಾಬಿನ್ ಹತ್ತಿರ ನಿಂತು, ಒಳಗೆ ಹೋಗಲ್ಲ ಬೇಡವಾ ಎಂದು ಟೆನ್ಷನ್ನಿಂದ ಅಲ್ಲೇ ನಿಂತುಕೊಂಡಳು. ಡೋರ್ ಸೌಂಡ್ ಆಗಿದ್ದರಿಂದ ತಕ್ಷಣವೇ ಪಕ್ಕದಲ್ಲಿದ್ದ ಗೋಡೆಯ ಬಳಿ ಅವಿತುಕೊಂಡಳು. ಮನೋಜ್ ಹೊರಗೆ ಬಂದನು. ನಾನೇನು ಈ ರೀತಿ ಅವನಿಗೋಸ್ಕರ ಬರುವುದೇನು? ನಿಜವಾಗ್ಲೂ ಇದು ನಾನೇನಾ? ಅವನನ್ನ ಮೀಟ್ ಮಾಡ್ಬೇಕಂದ್ರೆ ನನಗೆ ಏನೋ ಒಂಥರ ಇದೆ ಎಂದು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಬೇಡ ಬಿಡು, ಹೊರಟು ಹೋಗೋಣ ಎಂದು ಫಾಸ್ಟಾಗಿ ಲಿಫ್ಟಿನಲ್ಲಿ ಹತ್ತಿ ಕೆಳಗೆ ಬಂದು ಬಿಟ್ಟಳು. ನಂದಿನಿ ಬಂದಿದ್ದು ಹೋಗಿದ್ದು ಸಿಸಿ ಕ್ಯಾಮ್ರಾದಲ್ಲಿ ನೋಡಿ ನಗೆದುಕೊಂಡನು ಗೌತಮ್. ನಂದಿನಿ ತನ್ನಷ್ಟಕ್ಕೆ ತಾನೇ ಅವಳ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ತಿಳಿದುಕೊಳ್ಳಬೇಕೆಂದು ಗೌತಮ್ ಅವಳಿಂದ ದೂರ ಇದ್ದಾನೆ. ಡಲ್ಲಾಗಿ ಮನೆಗೆ ಬರುತ್ತಿದ್ದ ನಂದಿನಿಯನ್ನು ನೋಡಿ, ಏನಾಯ್ತೆ, ಮೀಟ್ ಮಾಡ್ದ, ಅವರ ಜೊತೆ ಮಾತನಾಡಿದ, ಗೌತಮ್ ಏನಂದ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುವಷ್ಟರಲ್ಲಿ, ನಿಲ್ಲಿಸೇ ಅಮ್ಮ ತಾಯಿ, ನಾನು ಗೌತಮ್ನನ್ನ ಮೀಟ್ ಆಗಲಿಲ್ಲ, ಅವರ ಕ್ಯಾಬಿನ್ ತನಕ ಹೋದೆ, ಆದರೆ ಭಯ ಆಗಿ ಬಂದ್ಬಿಟ್ಟೆ ಎಂದಳು. ಸರಿ ಹೋಯಿತು ಎಂದು ಸಣ್ಣಗೆ ನಗೆದುಕೊಂಡು, ಎಕ್ಸಾಮ್ಸ್ ಬರ್ತಿದೆ, ಮೊದಲು ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡು, ನಿಮ್ಮ ಗೌತಮ್ ಬಗ್ಗೆ ನಂತರ ಯೋಚನೆ ಮಾಡುವಂತೆ ಎಂದಳು ಅರ್ಚನಾ. ನಂದಿನಿ ಮೌನವಾಗಿ ತಲೆಯಾಡಿಸಿದಳು. ನಂದು ಇನ್ನೂ ಬರಲಿಲ್ಲ ಯಾಕೆ? ಪ್ರಾಜೆಕ್ಟ್ ಮಾಡುವುದು ಇನ್ನೂ ಮುಗಿಯಲಿಲ್ಲವಾ ಎಂದು ಕೇಳಿದಳು ಅರ್ಚನಾ ಫೋನಿನಲ್ಲಿ. ಮುಗಿಯಿತು ಕಣೆ, ನಮ್ಮ ಬ್ಯಾಚಿನವರು ಈಗ ತಾನೇ ಹೊರಟರು, ಆದರೆ ನಾನು ಬರಲು ಒಂದು ಆಟೋನೂ ಕಾಣಿಸ್ತಿಲ್ಲ ಕಣೆ ಎಂದಳು. ಈ ಟೈಮಲ್ಲಿ ಆಟೋಗಳು ಬರೋದಿಲ್ಲವೇ? ನಡೆದುಕೊಂಡು ಬಂದರೆ ಟೆನ್ ಮಿನಿಟ್ಸ್ನಲ್ಲಿ ಬರ್ತೀಯ, ನಾಯಿಗಳು ಇರ್ತಾವೆ, ನೋಡಿಕೊಂಡು ಹುಷಾರಾಗಿ ಬಾ ಎಂದು ಫೋನ್ ಕಟ್ ಮಾಡಿದಳು ಅರ್ಚನಾ. ಅಷ್ಟೊತ್ತಿಗೆ ಟೈಮ್ ರಾತ್ರಿ ಎಂಟು ಗಂಟೆ ಆಗಿದ್ದರಿಂದ ಬರುವ ದಾರಿಯಲ್ಲಿ ಸ್ವಲ್ಪ ದೂರದವರೆಗೂ ಯಾವುದೇ ಮನೆಗಳು ಏನೂ ಇಲ್ಲದೆ ಇರುವುದರಿಂದ ಭಯ ಭಯದಿಂದಲೇ ನಡೆಯುತ್ತಿದ್ದಳು ನಂದಿನಿ. ಒಂದು ಕಾರು ತನ್ನ ಪಕ್ಕದಲ್ಲಿ ಬಂದು ನಿಂತಿದ್ದರಿಂದ ತಲೆ ತಿರುಗಿಸಿ ನೋಡಿದ ನಂದಿನಿಗೆ ಗೌತಮ್ ಕಾಣಿಸಿದನು. ಮುಖದಲ್ಲಿ ಇದ್ದಕ್ಕಿದ್ದಂತೆ ಚೈತನ್ಯ ಮೂಡಿತು. ಆದರೂ ಹೊರಕ್ಕೆ ತೋರಿಸಿಕೊಳ್ಳದೆ ಇಡಿಸಿಕೊಳ್ಳದವಳ ತರ ಮುಖ ತಿರುಗಿಸಿಕೊಂಡು ನಡೆಯುತ್ತಿದ್ದಳು. ಗೌತಮ್ ತನ್ನ ಪಕ್ಕದಲ್ಲಿ ನಿಧಾನವಾಗಿ ಡ್ರೈವ್ ಮಾಡಿಕೊಂಡು ಬರುತ್ತಿರುವುದನ್ನು ನೋಡಿ ಕಾರಿನೊಳಕ್ಕೆ ಹತ್ತು ಎಂದು ಕರೆಯಬಹುದಲ್ವಾ, ತುಂಬಾ ಕೊಬ್ಬು ಎಂದು ಬೈದುಕೊಂಡಳು ಮನಸ್ಸಿನಲ್ಲಿ. ಪಕ್ಕದಲ್ಲಿ ಕಾರಿದ್ದರೆ ಹತ್ತಬಹುದಲ್ಲ ಎಂದು ಅವಳನ್ನೇ ನೋಡುತ್ತಾ ಅಂದುಕೊಂಡನು ಗೌತಮ್. ಸ್ವಲ್ಪ ಹೊತ್ತು ನೋಡಿ ಕಾರ್ ಡ್ರೈವ್ ಮಾಡಿಕೊಂಡು ಮುಂದಕ್ಕೆ ಹೊರಟು ಹೋದನು ಗೌತಮ್. ಕಳ್ಳಾನ್ ಮಗನು ನನ್ನನ್ನ ಒಬ್ಬಂಟಿಯಾಗಿ ಬಿಟ್ಟು ಯಾವ ರೀತಿ ಹೋಗ್ತಾ ಇದ್ದಾನೆ ನೋಡು, ಹೋಗೋ ಹೋಗು, ನಿನ್ನ ಕಾರಿನ ಟೈರುಗಳು ಬರಸ್ಟಾಗಲಿ ಎಂದು ಬೈದುಕೊಂಡಳು ನಂದಿನಿ. ಅಷ್ಟರೊಳಗೆ ಒಂದು ಕಾರು ತನ್ನ ಹತ್ತಿರ ಬರುತ್ತಲೇ ಸ್ಲೋ ಆಗಿ ಅದರಲ್ಲಿ ಒಬ್ಬನು ಕಣ್ಣುಗಳು ಬಿಟ್ಟುಕೊಂಡು ತನ್ನನ್ನೇ ನೋಡುತ್ತಿರುವುದನ್ನು ನೋಡಿ, ಇವನಿಗೇನು ಹೋಗೋ ಕಾಲ ಬಂದಂಗಿದೆ ಆ ರೀತಿ ನೋಡುತ್ತಿದ್ದಾನೆ ಎಂದು ಅಂದುಕೊಳ್ಳುತ್ತಿದ್ದಂಗೆ ಅವನು ಕೆಳಗೆ ಇಳಿದು, ಹಲೋ ಬೇಬಿ, ಲಿಫ್ಟ್ ಬೇಕಾ ಎಂದು ಕೇಳಿದನು ನಂದಿನಿಯನ್ನು ಮೇಲಿಂದ ಕೆಳಗನೆ ತನಕ ನೋಡುತ್ತಾ. ಏನು ಬೇಕಿಲ್ಲ, ನೀವು ಹೊರಡಿ ಎಂದಳು ನಂದಿನಿ ತಲೆ ಎತ್ತಿ ನೋಡಿ. ಅಯ್ಯೋ, ನೀವು ತುಂಬ ನಾಚಿಕೆ ಪಡ್ತಿದ್ದೀರಾ, ಬನ್ನಿ ಎಂದನು. ಏಯ್, ಬೇಕಾಗಿಲ್ಲ ಅಂದೆ ತಾನೆ ಎಂದು ಕೋಪದಿಂದ ಕಿರುಚಿ ಮುಂದಕ್ಕೆ ಹೋಗುತ್ತಿದ್ದರೆ ಇನ್ನೊಬ್ಬನು ಕೆಳಗೆ ಇಳಿದು, ಹಾಗಲ್ಲ ಮಚ್ಚ ಎಂದು ನಂದಿನಿಯನ್ನು ಹಿಡಿದುಕೊಳ್ಳಲು ಹೋದನು. ನಂದಿನಿ ಅವರಿಂದ ತಪ್ಪಿಸಿಕೊಂಡು ಸ್ವಲ್ಪ ದೂರ ಓಡಿ ನಿಂತು ಹಿಂದಕ್ಕೆ ತಿರುಗಿ ನೋಡಿದಳು. ಬನ್ರೋ, ಅಲ್ಲೇ ಯಾಕೆ ನಿಂತು ಬಿಟ್ರಿ, ಬನ್ರಿ ಎಂದಳು ನಂದಿನಿ ಕಣ್ಣೆಗರಾಕುತ್ತಾ. ಇಷ್ಟೊತ್ತಿನ ತನಕ ಓಡಿ ಹೋಗುತ್ತಿದ್ದ ಹುಡುಗಿ ಈಗ ಸಡನ್ನಾಗಿ ಈ ರೀತಿ ಮಾತನಾಡುತ್ತಿದ್ದಾಳೆ ಯಾಕೆ ಎಂದು ಅನುಮಾನದಿಂದ ಮುಂದಕ್ಕೆ ನೋಡಿದರು. ಮುಂದೆ ಒಂದು ಕಾರು ನಿಂತಿತ್ತು. ಅದಕ್ಕೆ ಒರಗಿಕೊಂಡು ಒಬ್ಬ ಮನುಷ್ಯ ಸ್ಟೈಲ್ ಆಗಿ ನಿಂತುಕೊಂಡು ಇದ್ದಿದ್ದನ್ನು ನೋಡಿ, ಓಹೋ, ಇವನನ್ನ ನೋಡ್ಕೊಂಡು ನಿನಗೆ ಇಷ್ಟೊಂದು ಧೈರ್ಯ ಬಂದಿತಾ ಎಂದು ಅದರಲ್ಲಿ ಒಬ್ಬನು ವಿಸಿಲ್ ಹಾಕಿದನು. ಕಾರಿನಿಂದ ಇನ್ನೂ ಮೂರು ಜನ ಇಳಿದರು. ಅಮ್ಮೋ ಎಂದು ಗೌತಮ್ ಕೈಯನ್ನು ಹಿಡಿದು ಎಳೆಯುತ್ತಾ, ನಡಿ ಗೌತಮ್, ಫಾಸ್ಟಾಗಿ ಕಾರ್ ಸ್ಟಾರ್ಟ್ ಮಾಡು ಎಂದು ಅವಸರ ಪಟ್ಟಿದಳು. ನೀನು ಹೋಗಿ ಒಳಗೆ ಕುಳಿತುಕೋ ಎಂದನು ಬರುತ್ತಿರುವ ಆ ಪೋಖರಿಗಳ ಕಡೆ ನೋಡುತ್ತಾ. ನೀನು ಸಹ ಬಾ ಗೌತಮ್, ಅವರು ಐದು ಜನ ಇದ್ದಾರೆ, ನೀನು ಒಬ್ಬನೇ ಏನ್ ಮಾಡ್ತೀಯಾ? ಅವಳನ್ನ ಎಳೆದುಕೊಂಡು ಹೋಗಿ ಕಾರಲ್ಲಿ ಮುಂದೆ ಸೀಟಲ್ಲಿ ಕೂರಿಸಿ ಡೋರ್ ಹಾಕಿದನು. ಏನೋ ಹುಡುಗಿ ಮುಂದೆ ಹೀರೋ ಅಂತ ಅನಿಸಿಕೊಳ್ಳುವುದಕ್ಕೆ ಬಿಲ್ಡಪ್ ಕೊಡ್ತಿದೀಯಾ? ಒಂದೇ ಏಟಿಗೆ ಫ್ಯೂಚರ್ನಲ್ಲಿ ಯಾವುದಕ್ಕೂ ಕೆಲಸಕ್ಕೆ ಬಾರದಂಗೆ ಆಗ್ತೀಯಾ ಎಂದನು ಅದರಲ್ಲಿ ಒಬ್ಬ. ಲೋ, ನನ್ನ ಮೇಲೆ ಕೈ ಹಾಕಿ ನೋಡ್ರೋ, ಯಾರು ಕೆಲಸಕ್ಕೆ ಬಾರದಂಗೆ ಹಾಕ್ತಾರೋ ನೋಡೋಣ ಎಂದನು ಶರ್ಟ್ ಹ್ಯಾಂಡ್ಸನ್ನು ಮೊಣಕೈಗಳವರೆಗೆ ಮಡಚುತ್ತ. ಅವರೆಲ್ಲ ಅವನ ಮೇಲೆ ಅಟ್ಯಾಕ್ ಮಾಡಿದಾಗ ಎಲ್ಲರನ್ನೂ ಚೆನ್ನಾಗಿ ಹೊಡೆದು ಅದಕ್ಕೂ ಮೊದಲು ಭಾರೀ ಡೈಲಾಗ್ ಹೇಳಿದವನ ಕೈಯನ್ನು ಹಿಂದಕ್ಕೆ ತಿರುಗಿಸುತ್ತಾ, ಈಗ ಹೇಳೋ, ಯಾರು ಹೀರೋ ಅಂತ ಎಂದು ಕೇಳಿದನು ಗೌತಮ್. ನೀವೇ ಹೀರೋ ಸರ್, ನಿಮಗೆ ಕೈ ಮುಗಿತೀನಿ ಸರ್, ಪ್ಲೀಸ್ ನಮ್ಮನ್ನು ಬಿಟ್ಟು ಬಿಡಿ ಎಂದನು. ಅವನನ್ನ ಬಿಟ್ಟು ಒಂದು ಒದಿಲು ಒದ್ದಿದ್ದರಿಂದ ಅಷ್ಟು ದೂರ ಹೋಗಿ ಬಿದ್ದನು. ಹಿಂದೆ ಮುಂದೆ ನೋಡದೆ ಎಲ್ಲರೂ ಫಾಸ್ಟಾಗಿ ಕುಂಟಿಕೊಳ್ಳುತ್ತಾ ಹೋಗಿ ಕಾರಿನಲ್ಲಿ ಹತ್ತಿಕೊಂಡು ಹೊರಟು ಹೋದರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.